ಬದಲಾವಣೆ ಬಯಸುವಂಥ ವ್ಯಕ್ತಿಗಳಿಗೆ ತೊಂದರೆ ಕೊಡೋದು ಸಹಜ. ಅದು ಯಾರಿಗೇ ಬಿಟ್ಟಿಲ್ಲ, ಬಸವಣ್ಣಗೂ ಬಿಟ್ಟಿಲ್ಲ, ಅಂಬೇಡ್ಕರ್ಗೂ ಬಿಟ್ಟಿಲ್ಲ, ಸ್ವಾಮಿ ವಿವೇಕಾನಂದರಿಗೂ ಬಿಟ್ಟಿಲ್ಲ, ಯಾರಿಗೇ ಬಿಟ್ಟಿಲ್ಲ. ಆ ಕಾರಣಕ್ಕೋಸ್ಕರವೇ ನಮ್ಮ ಗುರಿ, ನಮ್ಮ ನಿಷ್ಠೆ ಮಾತ್ರ ಅಚಲವಾಗಿರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ನಾವು ನೀವು ಎಲ್ಲರೂ ಕೂಡ್ಕೊಂಡು ಈ ಬಸವ ಸಂಪ್ರದಾಯವನ್ನು, ಶರಣ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಎಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಹಿನ್ನೆಲೆಯಲ್ಲಿ ಬದಲಾವಣೆ ಬಯಸುವಂಥ ವ್ಯಕ್ತಿಗಳಿಗೆ ತೊಂದರೆ ಕೊಡೋದು ಸಹಜ. ಅದು ಯಾರಿಗೇ ಬಿಟ್ಟಿಲ್ಲ, ಬಸವಣ್ಣಗೂ ಬಿಟ್ಟಿಲ್ಲ, ಅಂಬೇಡ್ಕರ್ಗೂ ಬಿಟ್ಟಿಲ್ಲ, ಸ್ವಾಮಿ ವಿವೇಕಾನಂದರಿಗೂ ಬಿಟ್ಟಿಲ್ಲ, ಯಾರಿಗೇ ಬಿಟ್ಟಿಲ್ಲ. ಆ ಕಾರಣಕ್ಕೋಸ್ಕರವೇ ನಮ್ಮ ಗುರಿ, ನಮ್ಮ ನಿಷ್ಠೆ ಮಾತ್ರ ಅಚಲವಾಗಿರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ನಾವು ನೀವು ಎಲ್ಲರೂ ಕೂಡ್ಕೊಂಡು ಈ ಬಸವ ಸಂಪ್ರದಾಯವನ್ನು, ಶರಣ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಎಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಹಿನ್ನೆಲೆಯಲ್ಲಿ.